ಆಸ್ತಿ ನೋಡಿ ಬರುವಾಕಿ ಆಸ್ತಿ ಇರು ತನಕ, ಮನಸ್ಸು ನೋಡಿ ಬರುವಾಕಿ ನನ್ನ ಜೀವನ ಕೊನೆ ಆಗೋ ತನಕ.
ಹೌದು.
ಇಲ್ಲೇ ನೆನಪಿಟ್ಕೊಂಡ್ಬಿಡ್ನಿ. Thank you.
ಆ, ನಾವು ಮನಸ್ಸೇ ನೋಡ್ತೀವಿ, ಆದ್ರೂ ನಮಗೆ ಇರಕ್ ಹಂಗ ಬೇಕಲ್ಲ ಮತ್.
ಏನು ಬೇಕು ನಿನಗ?
ಆಸ್ತಿ ಬೇಕಲ್ಲ ಮತ್, ಹೊಲ ಬೇಕ, ಮನಿ ಬೇಕ.
ಹಾ ಹ್ಮ್ ನಾಳೆ ಮುಂಜಾನೆ ಜೂಮ್ ಹಾಕಿ ನೋಡಿ ಅಂತ ವಿಡಿಯೋ ಮಾಡ. ಎ ಬಿ ಸಿ ಡಿ ಎಸ್ ಅದಾವ.
ಇಪ್ಪತ್ತಾರು.
A B C D S ಅದಾವ.
ಐದು.
ವಾವ್,
ಎಷ್ಟನೇ ಸಾಲೆ ಬಜ್ಜು? ಏಯ್ ಮಾತಾಡ.
ನಾಚಕತ್ತಾನವ ನಾನ್ ನೋಡಿ.
ನೀ ಗಂಡ್ಸ ಹೌದಲ್ಲ?
ಏ ಇಲ್ಲ, ಯಾಕೆ ಮಾತಾಡಲ್ಲ ನೀ?
ಏಯ್ ಸುಮ್ಮನೆ ನಾ ಮಾತಾಡ್ಸ್ತೀನಿ. ನೀ ಅವ ಗಂಡುಡ್ರಿಗೆ ಆ ನಮ್ಮನೆ ಬೆನ್ನ ಹತ್ತಿದ್ರ. ಅಪ್ಪಾಜಿ ಎಷ್ಟನೇತ್ ನೀ?
ಐದನೇ.
ನೋಡು ನಿನ್ನ ಅವನ ದನಿ ಹೆಂಗೈತಿ ಅವನ ಕೋಗಿಲೆ ಕಂಡ ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ನಿನ್ನ ಹೆಸರು? ಹೆಸರು ಇಟ್ಟಲ್ಲ. ಏ ಯಾವ ಒಬ್ಬ ಶಾರ್ಪ್ ಇದ್ದ ಬರ್ರಿ ಮರ್ರಿ, ಇದು ಸಪ್ಪನ್ ಸಂಕಟಪ್ಪ ಇದು. ಅಯ್ಯೋ ನೀವು ಮಗನ ಕಳ್ಸಂದ್ರ ಅಪ್ಪನ ಕಳ್ಸೋರಿ ನೀವು.
ಏ ಸ್ಮಾರ್ಟ್ ಅದ ನೋಡು.
ಏ ನೀ ಬಾಯಲ್ಲಿ ಕರಿ ಬನ್ನಿ ನೀನು ಬಾಯ್ಲೆ ಬಜ್ಜಿ ಬಾಲೆ. ಏ ಎದ್ರ ಬಿಡ ಬಾಲೆ, ಯಾಕ ಗಣಮಗ ಹೌದಾ ಅಲ್ಲಿ? ಬಾಯ್ಲೆ ಎದ್ ಬಾ. ಇಲ್ಲ ಅವ್ನ್ ಕಳ್ಸ್ರಿ ಅವನು. ಏ ಬಾ ಪಚ್ಚಿಲ್ಲ, ಅವ್ನು ಶಾನೆ ನೋಡಿ ಸಾಲ್ಯಾಗ ಬಲ್ಲೆ ಇಲ್ಲಿ. ಏ ನೀ ಹಲೆ ಏಯ್ ಅವ್ನು ಕರ್ದ ಹೆಣ್ಣು ಕೊಟ್ರೆ ಅಳಿಯ ಮಲ್ರೋಗ ಬಂದಿತ್ತಂತ.
ಏ ಬಾರೋ, ನಿನಗೆ ಹೋಗುವಾಗ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಂತ.
ಬರಬರಿ ಸಿಕ್ ಬಾ. ಅಪ್ಪ ಬರ್ತೀನಂದ ಮಗ ಬಂದ ಆಟ. ಅಪ್ಪ ಏ ಮೈ ಕೊಡು ನೋಡಿ ಅವ್ ಎಷ್ಟು ಶಾ ಏನ್ ನಿನ್ನ ಹೆಸರು? ಚಲೋ ಐತಾಳ ಅದ, ಬ ಲೈಟ್ ಐತೈತಿ.
ಸಾದಿಕ್.
ಸಾದಿಕ್ ಎಷ್ಟನೇ ಸಾಲಿ?
ಏಳನೇ.
ಎಷ್ಟು ವರ್ಷದಿಂದ?
ಹದಿಮೂರು.
ಹಾ ಹಾ ಹದಿಮೂರು ವರ್ಷದಿಂದ ಬರೀ ಏಳನೇತೆ.
ಹದಿಮೂರು. ಹದಿಮೂರು.
ಹ್ಮ್ ಹೋಗ್ಲಿ ಬಿಡ. ಒಂದೆರಡು ಬರ್ತಾವನ? ಕ ಮೊದಲು ಕನ್ನಡ ಮೀಡಿಯಮ ಇಂಗ್ಲೀಷ್ ಮೀಡಿಯಮ್? ಅಲ್ಲಿ ಮೈಕ್ನೀಗ ಬರ್ಲಿ ಚಪ್ಪಾಳೆ.
ಕನ್ನಡ.
ಹೊಡ್ರಿ ಚಪ್ಪಾಳೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲ್ಯಾಗ ಓದಿಸ್ರಿ ಅಂತ ನಾ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ.
ಯಾಕ
ಇಂಗ್ಲೀಷು ಊಟದಾಗ ಉಪ್ಪಿನಕಾಯಿ ಇದ್ದಂಗೆ ಆಗ್ಲಿ ಮಕ್ಕಳಿಗೆ, ಇಂಗ್ಲೀಷ ಪೂರ ಊಟ ಹಾಕಬೇಡ್ರಿ ಅವ ದಯವಿಟ್ಟು ತಾಯಂದ್ರ. ನೀವು ಎಲ್ಲರಿಗೂ ಒಂದು ತಲೆ ಕೂತು ಬಿಟ್ಟೈತಿ ಈಗ ಸರ್, ಇಂಗ್ಲೀಷ್ ಮೀಡಿಯಂ ಕಲ್ಸಿದ್ರು ನೌಕರಿ ಸಿಗದವು ಅಂತ. ಅದನ್ನ ಯಾವ ಹೇಳಣ ಏನ ನನ್ನ ಕೈಯ ಸಿಗಬೇಕವ ಮತ್ತ.
ನಾ ಇಂಗ್ಲಿಷ್ ಮೀಡಿಯಮೇ.
ಹಲೋ ಅಪ್ಪಾಜಿ, ಇಡೀ ದೇಶಕ್ಕಾಗಿ ಹೋರಾಡದವರು ಕನ್ನಡ ಶಾಲೆ ಕಲ್ತಾರ.
ಹ್ಮ್
ಸರ್ ಎಂ ವಿಶ್ವೇಶ್ವರಯ್ಯನ ಕಲ್ತಿದ್ರು ಕನ್ನಡ ಶಾಲೆಗ ಕಲ್ತಾರ. ಎಂತೆಂತ ಮಹಾನ್ ಗಣ್ಯಾತಿ ಗಣ್ಯರ ವ್ಯಕ್ತಿಗಳೆಲ್ಲರೂ ಕಲ್ತಿದ್ದು ಇದ ಕನ್ನಡ ಶಾಲೆ ಒಳಗ.
ಹಾ
ಅಲ್ಲೇ ಇರೋದು ಮಾಸ್ಟರ್ ಪೀಸ್, ನಿನಗೆ ಗೊತ್ತಿಲ್ಲ. ಹಾ ಎಷ್ಟನೇ ಶಾಲೆ ಅಂದಿಲ್ಲ?
ಏಳನೇ.
ಒಂದು ಕೋಳಿಗೆ ಏಸ್ತಿಲಿ ಕೋಳಿ ನೋಡಿ ಇಲ್ಲ?
ಚಿಕನ್ ಲೆಗ್ ಪೀಸ್
ಏಯ್ ನೀ ಅವಂಗ ಹೇಳ್ತಲ್ಲೋ ದಿನ ಅನ್ನ ಮಾಡ್ತಾನವ.
ಅಂದ್ರೆ ಗೊತ್ತಿರಲ್ಲ ಅದಕ್ಕೆ ಲೆಗ್.
ಇದೇನ ಅಂತಾರಲ್ಲ, ಇದ್ಲಿ ಮಸಿಗ್ ಬುದ್ಧಿ ಹೇಳಿತ್ತಂತ. ಹಾ ಚಿಗವ ಅವನ ಕೈ ಸಿಕ್ಕರ್ ಬಾವ್ ಕಂದು ಹೋಗ್ತೀನಿ. ಅಪ್ಪಾಜಿ ಹೇಳ ಸಾಧಿಕ, ಒಂದು ಕೋಳಿಗೆ ಎಸ್ತಲಿ ತಲಿ ತಲಿ.
ಒಂದ್
ಆ ಅಲ್ಲ, ನಾನು ನೋಡಬೇಡ, ನಾನು ನೋಡಿದ್ರೆ ಕನ್ಫ್ಯೂಸ್ ಆಕಿನಿ.
ಒಂದ್
ಒಂದು ಕೋಳಿಗೆ ಎಸ್ತಲಿ, ಎರಡು ಕೋಳಿಗೆ, ಮೂರ್ತು ಆ ಮೂರ್ ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ, ಹತ್ತು ಕೋಳಿಗೆ.
ಒಂದ್ ತಲಿ, ಎರಡು ತಲಿ, ಮೂರ್ ತಲಿ, ನಾಲ್ಕು, ಐದು, ಹತ್ತು.
ಹೊಡ್ರಿ ಚಪ್ಪಾಳಿ ನೋಡು ಅಣ್ಣ, ನೀವರ ಈಚೆ ಕಡೆ ಬಾ, ಅಲ್ಲಿ ಅದು ವಾಸ್ತು ಸರಿ ಇಲ್ಲ.
ಹೊಡ್ರಿ ಚಪ್ಪಾಳಿ.
ಈಗ ಒಂದು ಟಗರಿಗೆ ಎಸ್ತಲಿ, ಟಗರ ಗುದ್ದತ್ತಲ್ಲ,
ಒಂದ್
ಟಗರ ಗುದ್ದದ್ ನೋಡಿಲ್ಲ ನೀ? ನೋಡಿ ಇಲ್ಲ, ನೀ ನೋಡಿಲ್ಲ ಅಂದ್ರೆ ಲಕ್ಷ್ಮಿ ಗುಡ ಕಲಿಸ್ತಾಳೆ. ಒಂದು ಟಗರಿಗೆ ಎಸ್ತಲಿ,
ಏ
ಒಂದ್ ಎರಡು, ಮೂರು, ನಾಲ್ಕು, ಐದು,
ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ. ಹೊಡ್ರಿ ಅಣ್ಣ ಚಪ್ಪಾಳಿ ಹೊಡ್ರಿ ನಮ್ಮ ಸಾಧಿಕಗ. Thank you ಅವನಿ. ಈ ಚಕ್ಪ. ಈಗ ಒಂದು ಎಮ್ಮಿಗೆ ಎಸ್ತಿಲಿ, ಎರಡು ಎಮ್ಮಿಗೆ, ಮೂರು ಎಮ್ಮಿಗೆ, ನಾಲ್ಕು ಎಮ್ಮಿಗೆ, ಐದು ಎಮ್ಮಿಗೆ, ಹತ್ತು ಎಮ್ಮಿಗೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು.
ಅವರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಿಲಿ, ಒಂದನೇ ಟೀಚರ್ಗೆ ಎಸ್ತಿಲಿ, ಟೀಚರ್ ಒಲೆ ಒಂದನೇ ಒಂದ್ ಏ ಒಂದನೇ ಟೀಚರ್ಗೆ ಎಸ್ತಿಲಿ, ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, ಹತ್ತನೇ ಟೀಚರ್ಗೆ.
ಟೀಚರ್ ಒಂದ್ ತಲಿ, ಒಂದ್ ತಲಿ, ಎರಡು ತಲಿ, ಮೂರು ತಲಿ, ನಾಲ್ಕು ತಲಿ, ಐದು ತಲಿ, ಹತ್ತು ತಲಿ.
ಸತ್ತವ ಕನ್ನಡ ಶಾಲೆ ಮಾಸ್ತರ. ವಿಚಾರ ಮಾಡ್ರಿ ಕಾಕರ, ಹತ್ತನೇ ಟೀಚರ್ಗೆ ಹತ್ತು ತಲೆ ಅದ ಅಂದ್ರೆ ಅವ್ರು ರಾವಣನು ಮಾಡಿದೀವ ಇವ. ಅಪ್ಪಾಜಿ ಒಂದನೇ ಟೀಚರ್ಗೆ ಒಂದೇ ತಲೆ ಅಂದ್ರ ಹತ್ತನೇ ಟೀಚರ್ಗೂ ಒಂದೇ ತಲೆಯ. ಅಪ್ಪಾಜಿ ಎಲ್ಲಿದಾರ ನಿಮ್ಮ ಅಪ್ಪಾಜಿ? ಅಪ್ಪಾಜಿ ಹೆಸರೇನು?
ಅಲ್ತಾಫ್,
ಅಯ್ಯೋ ಐಸಾ ಕ್ಯಾಜಿ.
ಬಹುತ್ ಶಾರ್ಪ್ ಹೇ ಶಾರ್ಪ್.
ಅಯ್ಯೋ ಅಪ್ಪನ ಹಂಗದನ ಮಗ ಹೆಂಗಿರಬಾರ್ದಿನ್ನ. ಹ್ಮ್ ಈಗೂ ಜೂಮ್ ಹಾಕಿ ಫೋಟೋ ತಗೋತಾನೆ ನಿಂದ. ಇನ್ ನೀವ ಎಟ್ಟು ಹಾಕಿ ತಗೋತಾನೆ ಏನ್ ಮುಂದ? ಇರ್ಲಿ, ಸಾಲಿ ಇಲ್ಲೇ ಹೊಕ್ಕೆ ಎಲ್ಲಿ ಹೊಕ್ಕಿ?
ಪದ್ಮಾವತಿ, ರಬಕವಿ.
ಅಲ್ಲಿ ಅಷ್ಟು ದೂರಕ್ಕೆ ನೀ ಲವ್ ಮಾಡೇನ?
ಎಲ್
ಮಾಡ್ಬೇಕಂತ ಮಾಡೇನ?
ಎಲ್ಲಪ್ಪ
ಯಾಕಪ್ಪ ಯಾಕ ನೀನು ಹುಡುಗರನ್ನ ಮುಟ್ ಮುಟ್ ಮಾತಾಡ್ಸ್ಬೇಡ, ಸೂಕ್ಷ್ಮ ಇರ್ತಾವು.
ನಾಚ್ಕೊಳತನ ಹಂಗ ಕೇಳದಿರ್ತೈತೆ
ಹೆಂಗ್ ಮುಟ್ ಮುಟ್ಟೆ ಹುಡುಗರ ಜೀವನ ಅಳಗಾಲ್ ಹಿಡಿಸಿರಿ ನೀವು.
ಹೇಳಕ್ ಬಂದೆ ನಾ. ಏ ಇಲ್ಲಪ್ಪ ಹಂಗ ಮಾಡಲ್ಲ.
ಅಪ್ಪಾಜಿ ಹೋಲ್ ಬಿಡು. ಎರಡನೇ ಯುದ್ಧ ಆಗಿಂದ ಮೂರನೇ ಯುದ್ಧ ಯಾಕೆ ಆಗಲಿಲ್ಲ?
ಅವ್ರಿಗ ಗೊತ್ತು.
ಅಣ್ಣ ವಿಡಿಯೋ ಮಾಡಿ ನಾಳೆ ಮುಂಜಾನೆ ಜೂಮ್ ಹಾಕಿ ನೋಡಿ ಅಂತ ವಿಡಿಯೋ ಮಾಡ. ಎ ಬಿ ಸಿ ಡಿ ಎಸ್ ಅದಾವ.
ಇಪ್ಪತ್ತಾರು.
A B C D S ಅದಾವ?
ಐದು.
Wow, wonderful, super.
ನಾ ಹೇಳ್ತೀನಿ ಐದು ಯಾವದಾವ.
ಏಯ್
ಅಲ್ಲ, ಬಾಳ್ ಚಂದ ಹೇಳ್ದ ಅಂದೆ.
ಅಪ್ಪಾಜಿ, ಹೊಲ್ ಒಂದು ಬಾವಿ ಐತಿ. ಬಾವಿ ಏನೈತಿ? ಏನೈತಿ?
ಬಾವಿ,
ಅದ್ರಾಗ ಏನಿರ್ತಾವ ಬಾವ್ಯಾಗ?
ಮೀನ,
ಮೀನು ಇರ್ತವ. No, I oh I can't believe this. ಮತ್ತೇನಿರ್ತಾವ?
ಆಮೆ,
ಮತ್ತ
ಮೊಸಳೆ
ಬಾವ್ಯಾಗ ಮುಸುಳಿರ್ತಾವ?
ಬಿಟ್ರೆ ಎಲ್ಲ ಇರ್ತಾವ್ರಿ.
ಅಣ್ಣ ಅಣ್ಣ ಅಣ್ಣ, ಅವನ ವಿಚಾರ ಏನೈತಿ ನೋಡ್ರಿ, ಬಿಟ್ರೆ ಡ್ಯಾಡಿನೂ ಅಲ್ಲೇ ಇರ್ಸವ. ಹೋಗ್ಲಿ ಬಿಡು. ಈಗ ಒಂದು ಬಾವ್ಯಾಗ ನಾಲ್ಕು ಕಪ್ಪೆ ಅದಾವ. ಏಸದವು?
ನಾಲ್ಕು.
ಹೆಣ್ಣ ಗಂಡ ಅಲ್ಲ, ನಮಗೆ ಯಾಕೆ ಬೇಕು?
ಈ
ಹೌದಿಲ್ಲ? ಹಾ, ನಾಲ್ಕು ಕಪ್ಪೆ ಅದಾವು.
ಹಾಂ
ಅದ್ರಾಗ ಒಂದು ಕಪ್ಪಿ ಸತ್ರ ಎಟ್ಟು ಉಳಿತಾವು?
ಮೂರು.
ಅದೇ ಹಂಗ
ಒಂದ್ ಸತ್ತಿರ್ತೈತಿ,
ನಾಲ್ಕು ಕಪ್ಪೆ ಅದಾವು, ಒಂದು ಕಪ್ಪಿ ಸತ್ರ ಎಟ್ಟು ಉಳಿತಾವು? ಲೆಕ್ಕ ಬರ ಬರ್ತಿಲ್ಲ ನಿನಗೆ.
ನಾಲ್ಕು ಉಳಿತಾವ.
ಎಷ್ಟು ಉಳಿತಾವಣ ನೋಡವ, ಎಷ್ಟು ಶಾನೆ ಅದ ಮೇರೆ ಅಂತೆ ಮೂರಂತ ಸತ್ತು ಕಪ್ಪಿ ನಿಮ್ಮ ಅಪ್ಪ ತಗೋತಾನ ನನ್ನ, ಅದ ಅಲ್ಲೇ ಇರುತ್ತ. ಹ್ಮ್, ಮನ್ಯಾಗ ಅವ್ವ ಅಪ್ಪ ಜಗಳಾಡೋದು ನೋಡಿ ಒಮ್ಮೆ?
ಇಲ್ರಿ, ಜಗಳ ಇಲ್ರಿ.
ಒಟ್ಟು ಜಗಳಾಡಿಲ್ಲ. ಎಷ್ಟು ಪ್ರೀತಿ ನಾನಿಂದ. ಏಸ್ ಮಂದಿ ನೀವು ಮಕ್ಳು?
ಮೂರು
ಮೂರು ಮಂದಿ. ಒಟ್ಟು ಚಾಕ್ ಇನ್ಕಮಿಂಗ್ ಅನ. ಏಸ್ ಮಂದಿ ನೀವು?
ಮೂರು.
ತಮ್ಮ ತಂಗಿ?
ತಂಗಿಲ್ ತಮ್ಮನ, ಅಣ್ಣ ತಮ್ಮ.
ನಾ ಮಾವ ಅನ್ಬೇಕಂದೆ ಅವ್ರ ಅಪ್ಪಗ. ಕಾಕರ ಆರಾಮದಿರ? ಯಾಕೆ ಅಟ್ಲ ಆಟ ಏನೂ ನಡೆದಿಲ್ಲ, ಮೂರು ಮುತ್ತ ಅದಾವ. ಹೋಗ್ಲಿ ಬಿಡ ಅಪ್ಪಾಜಿ. ಒಂದು ಎರಡು ಹತ್ರ ತನ ಹೇಳ ಬಡ ಬಡ.
ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಇಂಗ್ಲೀಷ್ನಾಗ ಹೇಳ ಬಡ ಬಡ.
One two three four five six seven eight nine ten.
ಈಗ ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕು, ಹೇಳ್ತಿಲ್ಲ? ಒಂದ ತಡಿಯೋ, ಅಟ್ಟೆ ಯಾಕೆ ಅವಸರ?
ಒಂದು.
ಒಂದು ಟೂ ಮೂರು ಫೋರು ಐದು ಸಿಕ್ಸ್ ಏಳು ಎಂಟು ಒಂಬತ್ತು ಟೆನ್. ಹೋಗ್ಲಿ ಬಿಡು.
ಹಿಂಗಿದ್ರ ಹೆಂಗ?
ನಾ ಹಾಡು ಹಾಡ್ತೀನಿ, ಹಿಂದೆ ಹಾಡ್ತಿಲ್ಲ. ನಾ ಡ್ರೈವರ ಪ್ರೀತಿಯ ಪಾರಿವಾಳ ಹೋಗ್ಯಾವಪ್ಪ, ಅವೆಲ್ಲಿ ಹೋಕ್ಕವು? ಅಯ್ಯೋ ಚಾಚಾ, ನಿನ್ನ ವಯಸ್ಸಿನಾಗ ಚಿಗ ಹೋಗ್ಯಾಳ, ಈಗ ಯಾಕೆ ಬಂದೀನಿ? ಲೈಟ್ ಕೆಡುತ್ತೀನಿ, ನಿನ್ನ ಸಂಕಟ ನನಗೆ ಗೊತ್ತಾಕೈತಿ, ಗೊತ್ತಾಕೈತಿ, ನಾನು ಗಂಡಸದೀನಿ. ಕಾಕಾ ಬ್ಯಾ ಏಯ್, ಅವಂದು ಹಳೆ ಟ್ರಾಜಿಡಿ ತೆಗಿಬಿಡು ನಿನ್ನ, ಅವ್ನು ನೀನು ಉಳಿದಿಲ್ಲ ಅವನ ಕೈಯಾಗ.
ಏ ನನ್ ನೋಡು
ಮತ್ತ
ಸೀರೆ.
ಅಲ್ಲೋಡಲ್ಲಿ ಹಾಸಿಗೆ ಸಮೇತನ ಬಂದ ನಾವ.
ಆ ಕಾಕ ಭಾರತಿ ಮರತಿ. ಹಾ, ಏನು ಅವನ ಪಿಲ್ ನನಗ ಅರ್ಥ ಆಕೈತಿ, ನಿನಗ ಆಗೋಲ್ಲ. ಇರ್ಲಿ ಬಿಡ. ಪ್ರೀತಿಯ ಪರಿವಳ ಕುಣಿತಾಳೋ ಈಕಿ, ಯಾದಿ ಮ್ಯಾಗ ಶಾದಿ. ಹಂಗ ಮೂವತ್ತರ ತನ ಮಗ್ಗಿ ಬರ್ರಿ.
ಹಾ ನೋಡೋಣ ಎಷ್ಟ್ ಶಾಣೆ ಅದಾರ ಗೊತ್ತಾತೈತಿ ಕರಿ ನೋಡ.
ಅಂದ್ರೆ ನೀವು ಫುಲ್ ರ್ಯಾಂಕ್ ಸ್ಟೂಡೆಂಟ್ ಅನ ಅಪ್ಪಾಜಿ?
ಹೌದು, ನಾವ್ ರ್ಯಾಂಕ್ ಸ್ಟೂಡೆಂಟ್.
ಅಲ್ ಸಾದಿಕ್ ನೀ ಬೈಟ್, ನಾನು ಅದ್ರ ಕೂಡ ಫೈಟ್ ಮಾಡ್ತೀನಿ.
ಹೆಣ್ಮಕ್ಳು ಯಾವತ್ತು ರ್ಯಾಂಕ್ ಆಗಿರ್ತಾರ.
ಏ
ಹೆಣ್ಮಕ್ಳು ಯಾವತ್ತು ಹಂಡ್ರೆಡ್ ಹಂಡ್ರೆಡ್ ತಗೋತಾರ ಮಾರ್ಕ್ಸ್, ಗೊತ್ತೈತನ?
ವಾವ್, ಬರ್ಲಿ. ಯವ್ವ ಇಲ್ಲಿ ಹಂಡ್ರೆಡ್ ಹಂಡ್ರೆಡ್ ತೊಗೊಂಡ್ರ ಒಬ್ರು ಅದಿರೇನ?
ಏಳಲ್ಲಿ ಎಷ್ಟು ಜನ ಹುಡುಗಿಯರ್ ಅದಾರಲ್ಲಿ ನೋಡಲ್ಲಿ.
ಕೈ ಎತ್ತೇವ್ ಯಾರು ಹಂಡ್ರೆಡ್ ತೊಗೊಂಡ್ರಿ? ವಾವ್, ಹ್ಯಾಂಡ್ಸ್ ಆಫ್ ಚಿಗವ ನಿಂಗ. ಎಟ್ ಹಂಡ್ರೆಡ್ ತೊಗೊಂಡ್ರಿ ಏನು ಬೇ ಚಿಗವ? ಇನ್ನೊಂದು ಮನಿ ಮುಸುರಿ ತಿಕ್ಕಕ್ ಹೋಗುದ ನೀ?
ಇಲ್ಲ,
ಹೌದಲ್ರಿ ಕಕ್ಕ, ಕರೆ ಐತಿಲ್ಲ ನಾ ಹೇಳುದು ಮತ್ತ.
ನಾವ್ ಆಳಿಡ್ತೀವಿ ನಾವು, ಗೊತ್ತೈತೇನ ಅದು?
ಅಪ್ಪಿ ಈಗ ಆಳ್ ಕೈ ಕೊಟ್ರ ಅದಕ್ಕ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ದನ ಕಾಯಿಯವರು ಬಿಟ್ರು ದನದಾರಿಗೆ ಬಿಡುಗಡೆ ಆಗ್ಲಿಲ್ಲತ್ತ.
ಹಾ,
ಹಂಗ ನೀನು ಕೋಟ್ಯಾಧೀಶರ ಮಗಳಿರ್ಬೋದು, ಆಳ್ನಾರ ಕೈ ಕೊಟ್ಟಾಗ ನೀ ಮುಸುರಿ ತಿಕ್ಕಬೇಕು. ಹೌದಿಲ್ಲ ಅಣ್ಣ? ಮದುವೆ ಆದ್ರೆ ಎಂತರ ಮದುವೆ ಅಕ್ಕಿನಿ?
ನಾನು ಸಾಫ್ಟ್ವೇರ್ ಇಂಜಿನಿಯರ್, ಡಾಕ್ಟರ್ ಇವ್ರಿಗೆಲ್ಲ ಮದ್ವೆ ಆಗ್ತೀನಿ ನಾವು.
ಓಸುರ್ನು ಆಮಿಗೆ ಅಕ್ಕಿ.
ಏ ಇಲ್ಲ ಇಲ್ಲ, ಒಬ್ರನ್ನ ಮದ್ವೆ ಆಗ್ತೀನಿ.
ಮತ್ತ ಹಂಗ ಹೇಳು, ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲಾರು ಆಮಿಗೆ ಅಂದ್ರೆ ಗಟ್ನಿ.
ಏ ಇಲ್ಲ, ಅಂತವ್ರಿಗೆ ಎರಡೆರಡು ಲಕ್ಷ ರೂಪಾಯಿ ಪೇಮೆಂಟ್ ಇರಬೇಕು.
ವಾವ್, ಒಂದು ತಿಂಗಳಿಗೆ
ಹ್ಮ್ ಹೌದು.
ತಿಂಗಳ ಏನ್ ತಿಂತೀರಿ ಹಟ್ಟಿಗೆ?
ಅನ್ನ ಸಾಂಬಾರ ರೊಟ್ಟಿ ಪಲ್ಯ.
ಅಕ್ಕ ಅನ್ಯಾಕ್ ತಿಂತೀರಿ? ಎರಡ್ ಲಕ್ಷ ರೂಪಾಯಿ ಪಗಾರ ಐತಲ್ಲ, ನೀನೊಂದ್ ಹತ್ತು ನೋಟ್ ಅವೊಂದ್ ಹತ್ತು ನೋಟ್ ತಿಂದು ಜೀವನ ಮಾಡಿರಲ್ಲ.
ಏ ಹಂಗ್ಯಾಂಗ ತಿಂತಾರ?
ಹ್ಮ್
ಅನ್ನನ ತಿನ್ಬೇಕಲ್ಲ.
ಹೌದಿಲ್ಲ?
ಹೌದು.
ಇಲ್ಲೇ ವಿಚಾರ ಮಾಡವಿ ನೀ.
ಹಾ
ನಿನ್ನ ಗಂಡ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಇರ್ಬೋದು, ನಿನ್ನ ಗಂಡ ಡಾಕ್ಟರ್ ಆಗಿರ್ಬೋದು, ಲಾಯರ್ ಇರ್ಬೋದು, ವಕೀಲ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ತಿಂಗಳಿಗೆ ಎರಡಲ್ಲ ಹತ್ತು ಲಕ್ಷ ಪಗಾರ ಇರ್ಬೋದು.
ಹಾ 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 ಹೌದು. ಹಾ ಹಾ.
ತಿಂಗಳ ತಂದ್ರ ನಿನ್ನ ಗಂಡ ನಿನಗ ಹೊಟ್ಟಿಗೆ ತಂದು ಹಾಕೋದು, ಅಣ್ಣನ ರೊಕ್ಕ ತಂದು ಹಾಕಂಗಿಲ್ಲ. ಅನ್ನ ಬೆಳೆದಾರ ಯಾರು ಹೇಳ?
ರೈತ.
ಒಬ್ಬ ವಕೀಲ ಆದ್ರ ನಾಲ್ಕು ಮಂದಿ ನ್ಯಾಯ ಕೊಡ್ಬೋದನ, ಡಾಕ್ಟರ್ ಆದ್ರ ನಾಲ್ಕು ಮಂದಿಗೆ ವಾಸಿ ಮಾಡಬಹುದು, ಇಂಜಿನಿಯರ್ ಆದ್ರೆ ಇಂಥವ್ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು. ಅದ ಒಬ್ಬ ರೈತನ ಮಗ ರೈತ ಆದ್ರೆ ಇವ್ರೆಲ್ರಿಗೂ ಕೂಡ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ, ರೈತರ ಮಕ್ಕಳಿಗೆ ಐತೆ.
ಬರ್ಲಿ ಜೋರಾದ ಚಪ್ಪಾಳೆ.
ಮತ್ತ ನಾ ಹೇಳ್ತೀನಲ್ಲ, ನನ್ನ ಜೀವನದಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ನಮ್ಮ ರೈತ ಪ್ಯಾಷನ್ ಮಾಡ್ಬೇಕಂತ ನಿಂತಂದ್ರೆ ಯಾರಪ್ಪಗೂ ಬೊಗ್ಗು ಮಗ ಅಲ್ಲ. ಮತ್ತ ಅಟ್ಟು ಪ್ಯಾಷನ್ ಮಾಡಾಕು ರೆಡಿ, ದುಡಿಯಾಕು ರೆಡಿ. ನಿನ್ನ ಗಂಡ ಎರಡ್ ಲಕ್ಷ ಪಗಾರ ತರ್ತಾನಲ್ಲ, ಹೆಂಗ ತರ್ತಾನವ?
ಕೆಲಸ ಮಾಡಿ
ಇನ್ನೊಬ್ಬ ಶೆಲ್ಲುಟ್ ಹೊಡೆದಿಂದ ಎರಡು ಲಕ್ಷ ರೂಪಾಯಿ ಅಕೌಂಟಿಗೆ ಪಗಾರ ಹಾಕ್ತಾರ ಅವ್ರು. ಆದ್ರ ರೈತರ ಮನಸ್ಸು ಮಾಡಿದ್ರ ಅಂತಾರನ್ನ ಎರಡೆರಡು ನೂರು ಮಂದಿ ಹೊಲ್ಲಾಗಿಟ್ಟು ರಾಜಾಗ ದುಡಿಯಾಕ ಹಚ್ಚಿ ರಾಜನಾಗ ಮೆರೆಯುವಂತ ತಾಕತ್ ಯಾರಿಗೈತೆ ಅಂದ್ರೆ ನಮ್ಮ ರೈತರಿಗೈತಿ ಭೂಮಿ ಮ್ಯಾಗ. ಮತ್ತ ಸುಮ್ಮ ನನ್ನ ಯಾಕೆ ಮಾತಾಡಿಸ್ತೀರಿ? ಅದಕ್ಕೆ ಮೊದಲ ಯವ ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ. ನೌಕರಿದಾರಿಗೆ ನೌಕರಿದಾರಿಗೆ ಅನ್ಕೊಂತ ಹೋದ್ರ ಮತ್ತೆ ಈ ಹೊಲ್ದಾಗ ದುಡಿಮೆ ಮಾಡೋರು ಯಾರು? ರೈತನ ಮಗ ರೈತ ಆಗೋ ತಪ್ಪು ಕಾಕ ಹೇಳ್ರಿ, ನಿಮ್ಮ ನಿಮ್ ಪ್ರಕಾರ ತಪ್ಪು? ಒಂದ್ ಮಾತು ಹೇಳ್ತೀನಣ್ಣ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ನೌಕರಿನ ತಗೋಬೇಕವ. ಮತ್ತ ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಭೂಮಿ ಮ್ಯಾಗ ಏನಾರ ಮಾಡಿ ಜೀವನ ಮಾಡ್ತಾನವ. ಯಾಕೆ ಸುಮ್ಮನೆ ಅವನ ಕೈಯ ಬಾವು ಕಣಸ್ಕೊಂತೀನಿ?
ಆ ಮತ್ ಭೌಂಕ
ಕಾಕ ಹೋಗುವಾಗ ಎರಡು ಡಬ್ಬಿ ಕೊಡಕ್ಕೆ ಕೈಯಾಗ ಅಳಿಗಾಡ್ಸಂತ ಹೋಗ್ಕಳ ಊರ್ತನ. ಆ ಕಾಕನ ಹೆಸರು ಏನ್ ಕೇಳಿ, ನಿಮ್ಮ ಮಾವನ ಹೆಸರು
ಇಲ್ಲ. ಮಾವ ನಿನ್ನ ಹೆಸರೇನು?
ಏನ್?
ಏನು?
ವಾಬ್ರು ಹೇಳ್ರು ಅಣ್ಣ. ಪರ್ಸು
ಮುತ್ತು. ಮುತ್ತು ಮಾವ.
ಏನ
ಮುತ್ತು ಮುತ್ತು.
ಕೊಡುವಾಗ ಅಲ್ಲೇ ಅದ, ನಾ ಎಲ್ಲಿ ಬೇಡ ನೀನು
ನಾ ಅಂದಿದ ಆ ಮುತ್ತಲ್ಲ.
ಅಣ್ಣ. ಕಾಕ ಮುತ್ತು ಅಣ್ಣಿನ ಹೆಸರು ಪುಟ್ಟು. ಹಾ ಹಾ ಪುಟ್ಟಂಚ. ಹಾ ಹಾ ಎಲ್ಲಿ ಮಾಡಿ ಮನಿ?
ಇದೇ ಬಿಲ್ಡಿಂಗ್.
ಇದ ನಿಮ್ದನ? ಕೆಟ್ಟ ಬರಿಗೆಟ್ಟು ನಿನ್ನ ಅವನ ಬಿಲ್ಡಿಂಗ್ ನೋಡತ್ಲೆ ಮಾವ ಅನ್ನೋದು, ಅಂಗಡಿ ನೋಡತ್ಲೆ ಮಾವ ಅನ್ನೋದು.
ಮಲ್ಯಾರಣ ಮಾವ ಮಾವ ಅಂದ ಮುತ್ಯಾದ ಮೂರ್ ಎಕರೆ ಹೊಲ ಅಳಗಾಲ
ಇಲ್ಲ, ಇದೇ ಅವಾಗ್ಲೇ ಇವ ಹೋದ್ರಲ್ಲ.
ಆ ಒಂದ್ ಮಾತು ಹೇಳ್ತೀನಿ ಕೇಳ ಲಕ್ಷ್ಮಿ,
ಹಚ್ಚಿಟ್ಟ.
ಹಾ ಹೇಳು.
ಹಾ ಹಾ
ಆಸ್ತಿ ನೋಡಿ ಬರುವಾಕಿ ಆಸ್ತಿ ಇರು ತನಕ, ಮನಸ್ಸು ನೋಡಿ ಬರುವಾಕಿ ನನ್ನ ಜೀವನ ಕೊನೆ ಆಗೋ ತನಕ.
ಹೌದು.
ಇಲ್ಲೇ ನೆನಪಿಟ್ಕೊಂಡ್ಬಿಡ್ನಿ. Thank you.
ಆ, ನಾವು ಮನಸ್ಸೇ ನೋಡ್ತೀವಿ, ಆದ್ರೂ ನಮಗೆ ಇರಕ್ ಹಂಗ್ ಬೇಕಲ್ಲ ಮತ್.
ಏನು ಬೇಕು ನಿನಗ?
ಆಸ್ತಿ ಬೇಕಲ್ಲ ಮತ್, ಹೊಲ ಬೇಕ, ಮನಿ ಬೇಕ.
ಹಾ ಹ್ಮ್
ಹಾ.
ಆದ್ರ ಬಹಳ ಖುಷಿ ರೀ ಅಣ್ಣ. ಒಂದ್ ವಿಚಾರ ಹೇಳ್ಬಿಡ್ತೀನಿ, ಭೂಮಿ ಮ್ಯಾಗ ನೀವ್ ಏನು ಮಾಡಿ ಬದುಕ್ತಿರಲ್ಲ ಗೊತ್ತಿಲ್ರಿ ಅಣ್ಣ. ನಿಮ್ಮ ಏನು ದುಡಿಮೆ ಮಾಡ್ತೀರಿ ಅದು ದುಡಿಮೆ ಬಗ್ಗೆ ನಿಮಗೆ ಹೆಮ್ಮೆ ಇರ್ಲಿ ಅಣ್ಣ. ಅದು ಬೇಕಾದ ಜೀವನ ಆಗಿರ್ಲಿ. ನಿಮ್ಮ ದುಡಿಮೆ ಮ್ಯಾಗ ನಿಮಗ ನಂಬಿಕೆ ಇರ್ಲಿ. ನಿಮ್ಮ ದುಡಿಮೆ ಯಾರೇ ಕೇಳಿದ್ರು ನಾವೊಬ್ಬ ರೈತ ಇದೀನಂತ ಹೆಮ್ಮೆಯಿಂದ ಹೇಳ್ಕೊರಿ, ನಾನೊಬ್ಬ ವ್ಯಾಪಾರಸ್ಥ ಇದೀನಂತ ಹೆಮ್ಮೆಯಿಂದ ಹೇಳ್ಕೊರಿ. ನಾ ದಯವಿಟ್ಟು ನಿಮ್ಮ ವೃತ್ತಿ ಮ್ಯಾಗ ನಿಮಗೆ ಮೊದಲು ಪ್ರೀತಿ ಇರ್ಲಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. Thank you. Sound ಹಾ ಹಾಡ್ತೀನಿ. ಅದು ಯಾದಿ ಮ್ಯಾಗ ಶಾದಿ.